ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕಿನಿಂದ ಸರ್ವೆ ಪ್ರಾರಂಭವಾಗಿದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಶೈಕ್ಷಣಿಕ ಸಮೀಕ್ಷೆ ಕನ್ನಡ ರಾಜ್ಯ ಹಿಂದೂ ವರ್ಗಗಳ ಆಯೋಗದ ನಿರ್ದೇಶನದಂತೆ ಇಪ್ಪತ್ತೆರಡನೇ ಕಳವತ್ತೊಂದು ಇಪ್ಪತ್ತೆರಡರಿಂದ ಪ್ರಾರಂಭವಾಗಿದೆ ಇಪ್ಪತ್ತ ನಮ್ಮಲ್ಲಿ ಚೀಟಿ ನಡೆಸಲಾಗ್ತಾ ಇದೆ ಮೂರು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಕ್ಲಾಸಿಗಳನ್ನು ಕೊಟ್ಟಿದ್ದು ನಮ್ಮಲ್ಲಿ ಒಟ್ಟಾಗಿ ಮೂರು ಲಕ್ಷದ ಎಂಬತ್ತೈದು ಸಾವಿರದ ಇನ್ನೂರ ಮೂವತ್ತೇಳು ಔಷಧಿಸಿದೆ ಅಂತ ನಮಗೆ ಗುರುತಿಸ್ಕೊಟ್ಟಿದ್ರು ಅದರಂತೆ ನಮಗೆ ಇವತ್ತಿನ ತನಕ ನಾವು ಎರಡು ಲಕ್ಷದ ಅರವತ್ತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕುಟುಂಬಗಳ ಸಮೀಕ್ಷೆಯನ್ನು ಮಾಡಿಕೊಟ್ಟಿದ್ದೀವಿ ಇನ್ನೂ ಕೂಡ ಸರ್ವೆ ಆಗ್ಬೆಕ್ಟ್ ನಮ್ಮಲ್ಲಿ ನಾನು ತಮಗೆ ಗೊತ್ತಿರುವಾಗೆ ಒಟ್ಟು ಜಾಸ್ತಿ ಇದೆ ನಮ್ಮ ಅಪಾರ್ಟ್ಮೆಂಟ್ಸ್ಗಳೆಲ್ಲ ತುಂಬ ಜಾಸ್ತಿ ಇರಲಿಲ್ಲ ಅಲ್ಲಿ ಆ ಇಷ್ಟು ಗಂಟೆಗೆ ಇಮಿಡಿಯೆಟ್ ಹೋಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರಿಸ್ಟ್ರಿಕ್ಷನ್ಸ್ ಆಗಿರ್ಬೋದು ಆ ಕಾರಣಕ್ಕೋಸ್ಕರ ನಮಗೆ ಹಬ್ಬ ಬೇರೆ ಆಗಬಾರ್ದು ಕೂಡ ಹಳ್ಳಿಗಳಿಗೆ ಕೂಡ ಹಬ್ಬ ನಡೀತಾ ಇದೆ ಆ ಕಾರಣಕ್ಕೋಸ್ಕರ ಆಯೋಗದ ನಿರ್ದೇಶನದಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ ಸರ್ಕಾರ ತೀರ್ಮಾನ ಮಾಡಿ ಮತ್ತೆ ಮತ್ತು ಒಂದು ವಾರಗಳು ಅಕ್ಟೋಬರ್ ಇಪ್ಪತ್ತು ಅಕ್ಟೋಬರ್ ಹದಿನೈದು ಹಂತ ಕೂಡ ನಮಗೆ ಶಿಕ್ಷಣ ಕೊಟ್ಟಿದೆ ಆ ಕಾರಣಕ್ಕೋಸ್ಕರ ಇದನ್ನು ತೊಂದರೆ ನೀವು ಪ್ರಶ್ನೆಗೋಸ್ಕರ ತೆಗೆದೀವಿ ಇವಾಗ ನಮ್ಗೆ ಏನು ಉಳಿಕೆ ಇದೆಯೋ ನಮಗೆ ಅದನ್ನು ಕವರ್ ಮಾಡಿಕೊಳ್ಬೇಕು ಆಗುತ್ತೆ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಏನು ಸರ್ಕ್ಯುಲರ್ ವಿಷಯ ಮಾಡಿತ್ತು ತುಂಬ ಒಳ್ಳೆಯ ಸಂಪೂರ್ಣವಾಗಿ ಟೀಚರ್ಸ್ ಕೂಡ ಸರ್ವೆ ಮಾಡಬೇಕು ಅಂತ ಸರ್ಕಾರ ನಿರ್ದೇಶನ ಇದೆ ಆದ್ದರಿಂದ ಎಲ್ಲ ಟೀಚರ್ಸ್ಗಳು ಕೂಡ ಭಾಗವಹಿಸ್ತಾ ಇದ್ದಾರೆ ನಾನು ಜನರಲ್ಲಿ ಸಾರ್ವಜನಿಕರಲ್ಲಿ ರಿಕ್ವೆಸ್ಟ್ ಮಾಡಿದ್ದೀನಿ ಅಂತಂದರೆ ನಾವು ಕೂಡ ವಾಲಂಟಿಯರ್ ಪಾರ್ಟಿಸಿಪೇಟ್ ಮಾಡಬೇಕು ಸರ್ಕಾರದ ನೀತಿ ಮತ್ತು ರೂಪರೇಷಗಳನ್ನು ನಿರ್ದೇಶ ನಿರ್ ನಿರ್ಧರಿಸುವಂಥ ಸಂದರ್ಭದಲ್ಲಿ ಈ ಸೆನ್ಸಸ್ಸು ತುಂಬ ಅವಶ್ಯಕತೆ ಅವಶ್ಯಕವಾಗಿದೆ ಆ ಕಾರಣಕ್ಕೋಸ್ಕರ ಎಲ್ಲ ಜನಸಾಮಾನ್ಯರು ದಯಮಾಡಿ ಈ ಸೆನ್ಸಸ್ನಲ್ಲಿ ಭಾಗವಹಿಸಬೇಕು ಮುಂದೆ ಯಾವುದೇ ಡಾಟಾವನ್ನು ಬೇರೆಯವರಿಗೆ ಕೊಡುವ ಕ್ರಮೇಯ ಇರೋದಿಲ್ಲ ಎಲ್ಲವನ್ನು ಕೂಡ ನಾವು ಪ್ರಿಸರ್ವ್ ಮಾಡಿರ್ತಾರೆ ಸರ್ಕಾರ ಆ ಕಾರಣಕ್ಕೋಸ್ಕರ ಯಾವುದೇ ಪ್ರಶ್ನೆ ಇರಬೇಕು ಅದನ್ನು ಯಾರಿಗೂ ಕೂಡ ಸೇರ್ ಮಾಡುವಂಥ ನಿರ್ಬೀತಿಯಿಂದ ನಾವು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಇದುವರೆಗೂ ಕೂಡ ನಮ್ಮಲ್ಲಿ ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ನಮ್ಮದು ಕಂಪ್ಲೀಟ್ ಆಗ್ತಾ ಬಂದಿದೆ ಐನೂಕೆ ಮೂವತ್ತು ಪರ್ಸೆಂಟ್ ಮಾಡಬೇಕಾಗಿದೆ ಯಾರಿಗಾದರೂ ಕೂಡ ಯಾವುದೇ ಕುಟುಂಬದ ಸದಸ್ಯರನ್ನು ಬಿಟ್ಟಿದ್ರೆ ಅದು ಯಾವುದಾದ್ರು ಯಾವುದಾದ್ರೂ ಬಿಟ್ಟು ಹೋಗಿದರೆ ದಯಮಾಡಿ ನಮ್ಮದು ಟೋಲ್ ಫ್ರೀ ನಂಬರ್ಗೆ ನಾವು ಇದು ಮಾಡ್ತಾ ಇದ್ವಿ ತಾಲೂಕುಗಳಲ್ಲಿ ಮತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಈಗ ಅಲ್ಲದೇ ಎಂಪ್ಲಾಯಿಗೂ ಕೂಡ ಕೊಟ್ಟಿದ್ವಿ ಅದೇ ಎಂಪ್ಲಾಯಿ ತುಂಬ ಫೋನ್ ಮಾಡ್ಬೋದು ಫೋನ್ ಮಾಡಿ ಇಂಥ ಇಂಥ ಕುಟುಂಬಗಳು ನಮಗೆ ಸರ್ವೆಗೆ ನಾವು ಸರ್ವೆ ಆಗೋದಕ್ಕೆ ಮಾಡೋದಕ್ಕೆ ನಾವು ಇದೆಯೇ ಆದರೆ ನಿಮ್ಮ ಅಧಿಕಾರಿಗಳು ಬಂದಿಲ್ಲ ಎಲ್ಲ ಬಂದಿಲ್ಲ ಅಂತ ಏನಾದರೂ ನಿರ್ದೇಶನ್ ಅಥವಾ ಹೇಳಿದರೆ ನಾವು ಕಾಂಟ್ಯಾಕ್ಟ್ ನಂಬರ್ಗಳನ್ನ ನಾವು ನೋಟ್ ಮಾಡಿಕೊಂಡು ಗ್ರಾಮ ಅಥವಾ ಬ್ಲ್ಯಾಕ್ ನಂಬರ್ನ ನೋಟ್ ಮಾಡಿಕೊಂಡು ಅವ್ರು ಸರ್ವೆ ಮಾಡೋದಕ್ಕೆ ಚಿತ್ರ ಇದ್ದೀವಿ ಇನ್ನೂ ಕೂಡ ಒಂದು ವಾರಗಳ ಕಾಲ ಸರ್ವೆ ನಡೀತಿದೆ ಮಾಡಿ ಎಲ್ಲರೂ ಕೂಡ ಜನಸಾಮಾನ್ಯರು ಭಾಗವಹಿಸಬೇಕು ನಮ್ಮ ಏನು ಕರ್ನಾಟಕ ಸರ್ಕಾರದ ಪಾಲಿಸಿ ಪ್ರೋಗ್ರಾಮ್ಗಳಲ್ಲಿ ನಿರ್ದಿಷ್ಟವಾಗಿ ಏನು ಅವರು ರಿಸರ್ವೇಷನ್ಸ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಥವಾ ಫೆಸಿಲಿಟೀಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ನಿರ್ದೇಶನ ಇದೆಯೋ ಅದು ಮಾಡೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಲಕ್ಕಿಯವ್ರು ಯಾರಿದ್ದೀರಿ ಅವರೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ತನ್ನ ಮುಖಾಂತರ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ ಸರ್ ಎಷ್ಟೋ ಜನ ಆಫ್ಲೈನ್ನಲ್ಲೇ ಸಿಗ್ತಾರೆ ಅದರಲ್ಲೂ ಕೂಡ ಓಪನ್ ಆಗಿ ಅವರೇ ವಾಲಂಟಿಯರಿಗೆ ಸಬ್ಮಿಷನ್ ಕೂಡ ಮಾಡ್ತೀವಿ ಅದು ಯಾವ್ಯಾಪು ನಮ್ಮಲ್ಲಿ ಏನಾದರೂ ಸಹ ವಿಶೇಷವಾಗಿ ಏನಾದರೂ ಪ್ರಯತ್ನಗಳಾಗಿರ್ತಾರೆ ಹೌದು ಹೌದು ವಿಶೇಷವಾಗಿ ನಾವು ಕಳೆದ ನಾಲ್ಕೈದು ದಿನಗಳಿಂದ ನಮ್ಮ ಎಮ್ ಆರ್ಗಳು ಮೀಟರ್ ರೀಡ್ಗಳೇ ಅವ್ರ ಹೌಸ್ ಹೋಲ್ಡ್ಗಳನ್ನು ಯು ಎಚ್ ಐಡಿನ ಕ್ರಿಯೇಟ್ ಮಾಡಿ ಅವರೇ ಮಾಡಿ ಮಾಡಿಲ್ಲ ಬಂದಿದ್ದು ಅವರನ್ನು ಕೂಡ ನಾವು ಬಳಸ್ಕೊತಾ ಇದ್ದೀವಿ ಈಗ ಮ್ಯಾಕ್ಸಿಮಮ್ ಬಗ್ಗೆ ಅವರೇ ಬರ್ತಾ ಇದ್ದಾರೆ ಯಾವುದಾದ್ರು ಕೂಡ ಯು ಎಚ್ ಕ್ರಿಯೇಟ್ ಮಾಡಿ ಎಲ್ಲಿದೆ ಮನೆಗಳಿಂದ ನಾವು ಉಕ್ಕು ಕಾಲದೇ ಪರಿತಪಿಸ್ತಾ ಇರ್ತಕ್ಕಂಥ ಒಂದು ಸಿಚುವೇಶನ್ ಕೂಡ ಇದೆ ಹಾಗಾಗಿ ನಮ್ಮ ಮೀಟ್ರ್ ರೀಡರ್ಗಳು ಕೂಡ ಅವರು ಕೂಡ ಬರ್ತಾ ಇದ್ದಾರೆ ಅವರನ್ನು ಕೂಡ ಒಂದು ಸ್ಟ್ರಾಂಗ್ ರೂಮ್ ಮಾಡ್ಕೊಂಡಿದ್ದಾರೆ ಅವ್ರಿಗೂ ಕೂಡ ನೇರ ಫೋನ್ ಮಾಡಿ ನಮ್ಮ ಎಮ್ ಎಲ್ ಎಲ್ಲೇನಿದ್ದರೆ ಮೂರು ಸಾವಿರಕ್ಕಿಂತ ಹೆಚ್ಚು ನಮ್ಮ ನಮ್ಮ ಪಿ ಸಿ ಎಂ ಎ ಸೇವೆಗಳಲ್ಲಿ ಸ್ಟ್ರಾಂಗ್ ರೂಮ್ ಈ ಥರ ಮಾಡಿಕೊಂಡು ಅವರು ಕೂಡ ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ ಅವ್ರ ಕಡೆಯಿಂದ ಕೂಡ ಎಸ್ ಎಲ್ಲ ಕಡೆಯನ್ನು ಕೂಡ ನಮಗೆ ಸರ್ ಸಮೀಕ್ಷೆ ವಿಚಾರವಾಗಿ ಗ್ರಾಮಗಳಲ್ಲಿ ಚಿಟಿ ಮಧ್ಯದಲ್ಲಿ ಏನಾದರೂ ನಾಟಕ ಪ್ರದರ್ಶನ ಸಾಹಿತ್ಯ ಸಾಹಿತ್ಯದ ಮೂಲಕ ಚಿಕ್ಕ ಇದಾಗ ಆಯೋಗದವರು ಹಾಗೆ ಆಯೋಗದವರು ಇದ್ರ ಬಗ್ಗೆ ಆಗಿ ಮಾಡಿದ್ದಾರೆ ನಮ್ಮ ಎಲ್ಲ ಏನು ನಮ್ಮ ನಮ್ಮ ಜಿಲ್ಲೆಯ ಅರವತ್ತು ಸಾವಿರ ಎಸ್ ಎಚ್ ಜಿ ಮಹಿಳೆಯರು ಇದ್ದಾರೆ ಅವ್ರ ಮುಖಾಂತರ ಪ್ರತಿ ಮನೆಗೆ ಅಪ್ಲಿಕೇಶನ್ಸ್ ಏನು ಫಾರ್ಮ್ ತಲುಪೋಸಂಥ ಕೆಲಸ ಮಾಡಿದ್ದಾರೆ ಪ್ರತಿ ಒಂದು ಹೌಸ್ ಓಲ್ಡ್ಗೆ ಫೋರ್ ರುಪೀಸ್ ಕೊಡ್ತಾ ಇದ್ದಾರೆ ಪ್ರತಿಯೊಬ್ಬರು ಕೂಡ ಇನ್ಫಾರ್ಮೇಷನ್ ಕೊಡುವಂಥ ಕೆಲಸವನ್ನು ಕೂಡ ಮುಖಾಂತರ ಮಾಡಿಸಿದ್ದಾರೆ ಕುಟುಂಬಕ್ಕೆ ಕೂಡ ತೊಂಬತ್ತಿದೆ ಮ್ಯಾಗ್ಸಿಮ್ ಆಗಿದೆ ಜೊತೆಗೆ ನಾವು ಕೂಡ ನಮ್ಮ ಸ್ವಚ್ಛ ವಾಹನಗಳಲ್ಲಿ ಅರ್ಬನ್ ಇರ್ಬೋದು ಲೋಕಲ್ ಇರ್ಬೋದು ಅದ್ರ ಮುಖಾಂತರ ಪ್ರಚಾರವನ್ನು ಕೂಡ ಮಾಡಿದ್ವಿ ಆಯೋಗನೇ ಇದು ಸ್ಪೆಷಲ್ ಆಗಿ ಅದರಲ್ಲಿ ನಿಮಗೆ ಇತ್ತು ಸಬ್ ಮಾಡಿದ್ದಾರೆ ನೋಡಲ್ ಅಧಿಕಾರಿಗಳ ಮತ್ತು ಇವಾಗ ಸ್ಪೆಸಿಫಿಕಾಗಿ ಹೇಳಬೇಕು ಅಂದರೆ ಹೊಸಕೋಟೆಗೆ ನಮ್ಮ ಡಿಸ್ಟಿಕ್ ಶಾಕ್ತಲ್ ಆಕ್ತ ಇವರೇ ನೋಡ್ತಾ ಇದ್ದಾರೆ ದೆನ್ ದೇವ್ನಲ್ಲಿಗೆ ನಮ್ಮ ಪಿ ಡಿ ಯು ಬಿ ಸಿ ಅವರು ದೊಡ್ಡಬಳ್ಳಾಪುರಕ್ಕೆ ನಮ್ಮ ಡಿ ಒ ಬಿ ಸಿ ಎನ್ನುವರು ಮತ್ತು ಎ ಸಿ ಅವರು ಎರಡು ತಾಲೂಕುಗಳಲ್ಲೂ ನೋಡ್ತಿದ್ದಾರೆ ಮತ್ತು ತಾಲೂಕು ಲೆವೆಲ್ಲು ಕೂಡ ದೇವಸ್ಥೆ ಕಮಿಟಿ ವಿಲೇಜ್ ಲೆವೆಲ್ಲು ಕೂಡ ವಿಲೇಜ್ ಲೆವೆಲ್ ಕಮಿಟಿ ಅಂತ ಹೇಳಿ ಎಲ್ಲ ಇರ್ತದೆ ಅವನ್ನೆಲ್ಲ ಕೂಡ ಆಕ್ಟಿವೇಟ್ ಮಾಡ್ತಿದ್ರು ಬಟ್ ಜನ ಸಹ ಸಾಮಾನ್ಯರು ಏನಿದ್ರು ಅವರು ಎಚ್ ಪಾರ್ಟಿಸಿಪೇಟ್ ಮಾಡ್ತಾರೆ ಇನ್ನೂ ಕೂಡ ಒಂದು ವಾರ ಇರುವುದರಿಂದ ಹೆಚ್ಚಿನ ಸಂಖ್ಯೆ ಪಾರ್ಟಿಸಿಪೇಟ್ ಮಾಡಿದ್ರೆ ಸರ್ಕಾರದ ನೀತಿ ಮತ್ತು ರೂಪರೇಶಗಳಿಗೆ ಅನುಕೂಲ ಆಗುತ್ತದೆ ಈ ಡಾಟಾ ಕೊಡ್ಕೊಳ್ಬೇಕು ಅಂತ ಅನುಕೂಲ ಅಧಿಕಾರಿಯಾಗಿ ನಮಗೆ ವಿಸ್ತರಣೆ ವಿಸ್ತರಣೆ ಆಗಿರೋ ಕಾಲಾವಧಿಯಲ್ಲಿ ಸಂಪೂರ್ಣ ಆಗುತ್ತೆ ಎಸ್ ಹೌದು ಹೌದು ಖಂಡಿತ ಮಾಡ್ಬೋದು ಈ ಟೈಮಲ್ಲೂ ಕೂಡ ಮಾಡ್ಬೋದಾಗಿತ್ತು ಜನಗಳು ಸ್ವಲ್ಪ ನಿರಾಕರಣೆ ಮಾಡಿಕೊಂಡು ನಮಗೆ ಆಲ್ಮೋಸ್ಟ್ ಒಂದು ನೆಲಮಂಗ್ಲ ಕಂಪ್ಲೀಟೆಡ್ ಒಂದು ನಮಗೆ ಈ ಪ್ರಕಾರ ಡಾಟಾ ಪ್ರಕಾರ ಬೇಹಾರು ಕಂಪ್ಲೀಟೆಡ್